ರಾಮ ಒಬ್ಬ ರಾಜಕುಮಾರ, ರಾಜ. ಆದರೆ ದೇವತಾ ಸ್ವರೂಪಿ ಅಂತ ಹೇಳಿ ಯಾಕೆ ಕಾಣ್ತೇವೆ ಅಂತ ಹೇಳಿದ್ರೆ ಅವರ ಸದ್ಗುಣಗಳಿಂದ, ಅವರ ಆದರ್ಶಗಳಿಂದ. ನಾನು ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ, ಅಟ್ಲೀಸ್ಟ್ ಒಂದು ಆದರ್ಶ. ನಿನ್ನೆ ಆ ಬಾಲರಾಮನ ಪ್ರತಿಷ್ಠಾಪನೆ ಆಗಿದೆ. ದಯಮಾಡಿ ಅತ್ಯಂತ ವಿನಮ್ರತೆಯಿಂದ ನಿಮ್ಮ ಮೂಲಕ ಮೋದಿಯವರನ್ನ ವಿನಂತಿ ಮಾಡ್ತೇನೆ, ರಾಮನ ಆದರ್ಶಗಳಲ್ಲಿ ಎಲ್ಲ ಮಾಡಲಿಕ್ಕೆ ನಿಮ್ಮ ಕೈಲಿ ಆಗದ ಇದ್ರು ಪಾಪ ನಿಮ್ಮ ಶ್ರೀಮತಿಯವರಿಗೆ ರಕ್ಷಣೆ ಇಲ್ಲ. ನಿಮ್ಮಲ್ಲಿ ಅತ್ಯಂತ ವಿನಮ್ರವಾಗಿ ವಿನಂತಿ ಮಾಡ್ತೇನೆ, ಆ ನಿಮ್ಮ ಶ್ರೀಮತಿಯವರಿಗೆ ರಕ್ಷಣೆ ಕೊಡುವಂತ, ಅವರ ಬದುಕನ್ನ ಉತ್ತಮ ರೀತಿಯಲ್ಲಿ ರೂಪಿಸ್ಕೊಳ್ತಕ್ಕಂಥ ಅದಕ್ಕೆ ನೀವು ಆಶ್ರಯ ನೀಡಿದ್ರೆ ರಾಮ ಭಕ್ತ ಅನ್ನೋದಕ್ಕೆ ಒಂದಿಷ್ಟು ಅರ್ಥನಾದ್ರೂ ಬರುತ್ತೆ. ಅದನ್ನ ಮಾಡದ ಇದ್ರೆ ಈ ದೇಶದ ಜನ ನೀನು ರಾಮ ಭಕ್ತ ಅಲ್ಲ, ರಾಮನ ಆದರ್ಶಗಳು ಇಲ್ಲ ಅಂತೇಳಿ ಜನ ತೀರ್ಮಾನ ಮಾಡ್ತಾರೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.